ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Prathap Gandharva ಅಂತ. ಆ, ಇದು ನಿರ್ದೇಶಕನಾಗಿ ನನ್ನ ಮೊದಲನೇ ಸಿನಿಮಾ. ಆ, ಕೆಲವು ವಾಹಿನಿಗಳಲ್ಲಿ ಸಾಕಷ್ಟು ಸೀರಿಯಲ್ಸ್ಗಳನ್ನ ಡೈರೆಕ್ಷನ್ ಮಾಡಿ ಆ ಅನುಭವದ ಜೊತೆಗೆ ಆ, ಇದು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀನಿ. ಇಲ್ಲಿರುವಂತಹ ಸಾಕಷ್ಟು ಜನರಿಗೆ ಇದು ಮೊದಲನೇ ಪ್ರಯತ್ನ. ಆ, ನಮ್ಮ ಕನಸಿನೆಡೆಗೆ ಮೊದಲನೇ ಹೆಜ್ಜೆ ಇದು. ಸುಮಾರು ಜನ ಎಲ್ಲ ಹೊಸಬ್ರೇ ಆಗಿದ್ದೀವಿ. ಆದರೆ ಪ್ರತಿಯೊಬ್ಬರಿಗೂ ಮೊದಲನೇ ಹೆಜ್ಜೆ ಅನ್ನೋದು ಯಾವಾಗಲೂ ಸುಲಭವಾಗಿರೋದಿಲ್ಲ. ಆ ನಮ್ಮ ಮೊದಲನೇ ಹೆಜ್ಜೆಗೆ ಆ ದಾರಿನ ಸುಗಮವಾಗಿ ಸುಲಭವಾಗಿ ಮಾಡಿಕೊಟ್ಟಿದ್ದು ನಮ್ಮ ಹರಿ ಸಂತೋಷ್ ಸರು, ಪ್ರಶಾಂತ್ ಸರು, ನಮ್ಮ ರವಿಕುಮಾರ್ ಸರು, ಇಂಥ ಅನುಭವಿ ವ್ಯಕ್ತಿಗಳು ನಮ್ಮ ಹಿಂದೆ ನಿಂತ್ಕೊಂಡು, ನಮ್ಮ ಜೊತೆಗೆ ನಿಂತ್ಕೊಂಡು ನಮ್ಮ ದಾರಿನ ಸುಲಭ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ನಮ್ಮಂಥ ಹೊಸಬರ ಒಂದಷ್ಟು ಹೊಸತನದ ಜೊತೆಗೆ ಒಂದಷ್ಟು ಅವರ ಅನುಭವ ಎಲ್ಲ ಆ್ಯಡ್ ಆಗಿರೋದ್ರಿಂದ ಇದು ಹೊಸಬರ ಹೊಸ ಪ್ರಯತ್ನವಾಗಿ ಉಳಿದಿಲ್ಲ. ಈ ಸಿನಿಮಾ ಒಂದು ಕಮರ್ಷಿಯಲ್ ಪ್ಯಾಕೇಜ್ಡ್ ಆಗಿ ಒಂದು ಆಂಟಿಸಿಪೇಟೆಡ್ ಮೂವಿ ತರ ಆಗ್ತಾ ಇದೆ ಮುಂದಕ್ಕೆ. ಸೊ ಕತೆ ವಿಷಯಕ್ಕೆ ಬರೋದಾದ್ರೆ, ಆ, ಯಾವುದೇ ಸಿನಿಮಾ ಆದ್ರೂ ಆ, ಕತೆ ಗಟ್ಟಿಯಾಗಿದ್ರೇನೆ ಅದು ಗೆಲ್ಲೋದು. ಹಾಗಾಗಿ ನಾವು ಒಂದು ವರ್ಷಗಳ ಕಾಲ ಬರೀ ಕತೆ ಮೇಲೆ ಕೂತ್ಕೊಂಡು ಪ್ರೀ ಪ್ರೊಡಕ್ಷನ್ ಅಂತ ಮಾಡಿ ಒಂದು ಆರು ತಿಂಗಳಿಗಿಂತ ಹೆಚ್ಚು ಸಮಯ ತಗೊಂಡು ಸ್ಕ್ರಿಪ್ಟು, ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದಕ್ಕೇನೆ ಅಷ್ಟು ಸಮಯನ ವ್ಯಯಿಸಿ ಒಂದೊಳ್ಳೆ ಕತೆನ ಮಾಡಿದೀವಿ. ಸಂತು ಸರ್ ಹೇಳ್ದಾಗೆ ಆ, ನಮ್ಮ ಸಿನಿಮಾ ಕತೆ ಏನಿದೆ ಇದು ಈಗಾಗಲೇ ನಮ್ಗಳ ಪ್ರಕಾರ ಪೇಪರ್ ಮೇಲೆ ಗೆದ್ದಿದೆ. ಇದನ್ನ ನಿಮ್ಗಳ ಮತ್ತೆ ಆಡಿಯನ್ಸ್ ಮುಖಾಂತರ ಇದನ್ನ ಗೆಲ್ಸೋದಕ್ಕೆ ಏನ್ ಬೇಕೋ ಆ ಪರಿಶ್ರಮ, ಅದನ್ನ ಎಫರ್ಟ್ ಏನಿದೆ ಅದನ್ನ ಟೂ ಹಂಡ್ರೆಡ್ ಪರ್ಸೆಂಟ್ ನಾವೀಗ ಹಾಕ್ತಾ ಇದೀವಿ. ನಾಳೆಯಿಂದ ನಮ್ಮ ಈ congratulation brother ಸಿನಿಮಾದ ಚಿತ್ರೀಕರಣ ಪ್ರಾರಂಭ ಆಗ್ತಿದೆ. ಆ, ಒಂದು ಎರಡರಿಂದ ಮೂರು ತಿಂಗಳ ಕಾಲ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ ಮುಗಿಸಿ ಆದಷ್ಟು ಬೇಗ ನಿಮ್ಗಳ ಮುಂದೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಅಂದ್ರೆ ಏನು ಅಂದ್ರೆ ನೀವೇ ಜಡ್ಜ್ ಮಾಡಿ ನೀವೇ ಇದು ಕೊಟ್ಕೊಂಡ್ರ ಹೇಗೆ ಅಂತ? ಈಗ ಸಾಮಾನ್ಯವಾಗಿ ಜನ ಡಿಸೈಡ್ ಮಾಡ್ತಾರಲ್ವಾ ಕ್ಲಾಸಿಕಾ ಅಲ್ವಾ ಅನ್ನೋದು, ನೀವೇ ಡಿಸೈಡ್ ಮಾಡಿದ್ರಾ ಹೇಗೆ?
ಹೌದು ಸರ್. ಸರ್, ನಿರ್ದೇಶಕನಾಗಿ ಕತೆಗಾರನಾಗಿ ಮೊದಲು ನಾನು ಮಾಡೋ ಕೆಲಸನ ನಂಬಬೇಕು. ನಾನು ಮಾಡೋ ಕೆಲಸದಲ್ಲಿ ನಾನು ಇದು ಹಿಟ್ ಆಗುತ್ತೆ ಅಥವಾ ಇದು ನಾನು ಜನರಿಗೆ ಏನ್ ಪ್ರೆಸೆಂಟ್ ಮಾಡ್ತಿದ್ದೀನಿ ಇದು ಅದ್ಭುತವಾದ್ದು. ಸುಮಾರು ಸಿನಿಮಾಗಳು ನೋಡ್ತಾ ಇರ್ತಾರೆ ದಿನ ಬೆಳಿಗ್ಗೆ ಎದ್ದು, ಇದ್ರಲ್ಲಿ ನಾನೇನ್ ಕೊಡ್ತಾ ಇದ್ದೀನಿ, ನಾನ್ ಕ್ಲಾಸಿಕ್, ಇದು ನಾನ್ ನಂಬಬೇಕು. ನಾನ್ ನಂಬಿದ್ರೆ ಮಾತ್ರ ಅವರಿಗೆ ನಾನು ಒಳ್ಳೆ ಪ್ರಾಡಕ್ಟ್ನ ಕೊಡೋಕ್ ಸಾಧ್ಯ. ಹಾಗಾಗಿ ನಾನ್ ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಅದು ನನಗೆ ಕ್ಲಾಸಿಕ್, ಅದು ನನಗೆ ದೊಡ್ಡ ಮಟ್ಟದ್ದು, ಓ ಇದು ಸೂಪರ್ ಅಂತ ಅನ್ಕೊಂಡು ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಜನರಿಗೂ ಇದು ಅವ್ರ ಬಾಯಿಂದನೂ ಈ ಮಾತನ್ನ ತಗೊಳ್ಳೋದಕ್ಕೆ ಏನ್ ಬೇಕೋ ಆ ಎಫರ್ಟ್ ಹಾಕ್ತಿದೀವಿ ಸರ್. ಖಂಡಿತವಾಗ್ಲೂ ಜನರ ಬಾಯಿಂದನೂ ಇದನ್ನ ತಗೋತೀವಿ ಸರ್.
ಅಲ್ಲ, ಸಿನಿಮಾ ಕ್ಲಾಸಿಕ್ ಕೊಟ್ಟರೆ ನೀವು ನಿಮ್ಮ ಹೆಸರನ್ನೇ ಕ್ಲಾಸಿಕ್ ಹಾಕೊಂಡಿದ್ದೀರಲ್ಲ, ಅದೇ ಬೇಜಾರು. ನಿಮ್ಮ ಹೆಸರಿಗೆ ಕ್ಲಾಸಿಕ್ ಹಾಕೊಂಡಿದ್ದೀರಾ, ನೀವು ಸಿನಿಮಾ ಕ್ಲಾಸಿಕ್ ಆಗಿದ್ರೆ ಓಕೆ.
ಇಲ್ಲ, ಹೆಸರು ಕ್ಲಾಸಿಕ್ ಅಲ್ಲ, ಸಿನಿಮಾ ಕ್ಲಾಸಿಕ್ ಅಂತ ಸರ್.
ನಿಮ್ಮ ಹೆಸರು ಜೊತೆ ಸೇರಿಸ್ಕೊಂಡಿದ್ದೀರಾ.
ಈಗ ಫಾಂಟ್ ಚೇಂಜ್ ಮಾಡಿದೀವಲ್ಲ ಸರ್, ಫಿಲ್ಮ್ ಅಂತ ಏನ್ ಬರುತ್ತೆ, ಫಿಲ್ಮ್ ಬದಲು ಕ್ಲಾಸಿಕ್ ಅಂತ ಅಷ್ಟೇ. ಶೂಟು ಈಗ ಒಂದೇ ಸ್ಟ್ರೆಚ್ ಅಲ್ಲಿ ಇಪ್ಪತ್ತು ದಿನ ಶೂಟಿಂಗ್ ಇಲ್ಲೇ ಬೆಂಗಳೂರಲ್ಲಿ ಮಾಡ್ತಾ ಇದೀವಿ. ಕಂಪ್ಲೀಟ್ I T backdrop ಇರೋದ್ರಿಂದ ಇಲ್ಲಿನ ಕ್ಯಾರೆಕ್ಟರ್ಸು ಯಾರ್ಯಾರು ಮೇನ್ ಎಲ್ಲ ಇದ್ದಾರೆ, ಎಲ್ಲ ಒಂದು I T ಕಂಪ್ನಿನಲ್ಲಿ ವರ್ಕ್ ಮಾಡ್ತಿರ್ತಾರೆ. ಹಾಗಾಗಿ ಎಲ್ಲ ಇಡೀ ಕತೆ ಬೆಂಗಳೂರಲ್ಲೇ ನಡೆಯುತ್ತೆ. ಒಂದು ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಮಾತ್ರ ಒಂದು ಹಿಲ್ ಸ್ಟೇಷನ್ ತರದ್ ಪ್ಲಾನ್ ಮಾಡ್ತೀವಿ. ಅದು ಕೊನೆಯ ಘಟ್ಟದಲ್ಲಿ ಲಾಸ್ಟ್ ಸ್ಕೆಡ್ಯೂಲ್ ಅಂತ ಮಾಡಬೇಕು ಅಂತ ಇದೀವಿ. ಇನ್ನು ಕಂಪ್ಲೀಟ್ ಎಲ್ಲ ಬೆಂಗಳೂರಲ್ಲೇ ಸಿನಿಮಾದ ಚಿತ್ರೀಕರಣ ನಡೆಯುತ್ತೆ.
ಇವರಲ್ಲದೆ ಸಪೋರ್ಟಿಂಗ್ ಯಾರ್ಯಾರು ಇರ್ತಾರೆ?
ಸರ್, ಸಪೋರ್ಟಿಂಗ್ ಅಂತ ನಮಗೆ ಚೇತನ್ ದುರ್ಗಾ ಅಂತ ಆರ್ಟಿಸ್ಟ್ ಇದ್ದಾರೆ. ಆ, ಒಂದಷ್ಟು ಹಾಸ್ಟೆಲ್ ಹುಡುಗರು, ಸುಮಾರು ಸಿನಿಮಾಗಳು ಸೀರೀಸ್ ಎಲ್ಲ ಮಾಡಿದ್ದಾರೆ. ರಕ್ಷಿತ್ ಕಾಪು ಅಂತ ಇಬ್ಬನಿ ತಬ್ಬಿದ ಇಳೆಯಲಿ ಅದ್ರಲ್ಲಿ ಮಾಡಿರೋರು. ಆಮ್, ಸುದರ್ಶನ್ ಹೊಸ, ಅಂದ್ರೆ ಮೊದಲನೇ ಸಿನಿಮಾ ಅವ್ರಿಗೂ ಇದು ಸುದರ್ಶನ್ ಅಂತ. ಅದಾದ್ಮೇಲೆ ಅರವಿಂದ್ ಅಂತ ಒಂದು ಒಬ್ರು ಹೊಸ ಕ್ಯಾರೆಕ್ಟ್ರು. ಎಲ್ಲ ಹೊಸ ಹುಡುಗರೇ ಸರ್ ಮಾಡ್ತಿರೋದು. ಒಂದು ಹೊಸ ಪ್ರಯತ್ನ ಆಗಿರೋದ್ರಿಂದ ಎಲ್ಲ ಹೊಸ ಫೇಸ್ಗಳನ್ನೇ ಹಾಕೊಂಡು ಕಂಪ್ಲೀಟ್ ಆಗಿ ಹೊಸ ಇದು ಇದು ಕೊಡೋಣ ಅಂತ.
ಶೂಟಿಂಗ್ ಎಲ್ಲೆಲ್ಲಿ ಮಾಡ್ತಾರೆ?
ಬೆಂಗಳೂರು ಸರ್, ಎಲ್ಲ ಬೆಂಗಳೂರು ಕಂಪ್ಲೀಟ್.
ಎಲ್ಲ ಬೆಂಗಳೂರು.
ಕ್ಲೈಮ್ಯಾಕ್ಸ್ ಒಂದು ಬಿಟ್ಟು ಇನ್ನೆಲ್ಲ ಬೆಂಗಳೂರಲ್ಲಿ ಸರ್. ಬೇಕಾಗಿ ಹೇಳಕ್ ಇಷ್ಟಪಡ್ತೀನಿ, ಇದು ಒಂದು youthful fun filled love story. Thank you ಎಲ್ರಿಗೂ.
ಎಲ್ರಿಗೂ ನಮಸ್ತೆ. ಆ, ನನ್ನ ಹೆಸರು ಸೂರಜ್ ಜೋಯಿಸ್ ಅಂತ. ಈ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರು. ಬೇಸಿಕ್ಲಿ ಹೇಳಬೇಕು ಅಂದ್ರೆ ನನ್ನ ಕರಿಯರ್ ಆ್ಯಕ್ಚುಲಿ ಮೊದಲನೇ ಸಿನಿಮಾ ಸ್ಟಾರ್ಟ್ ಆಗಿದೆ ನಮ್ಮ ಸಂತು ಅವರಿಂದ ಆ್ಯಕ್ಚುಲಿ, ಬಿಚ್ಚುಗತ್ತಿ ಬಿಚ್ಚುಗತ್ತಿ ಅನ್ನೋ ಸಿನಿಮಾಯಿಂದ. ಈಗ ಒಂದು ಎಂಟು ಸಿನಿಮಾ ಆಗಿದೆ. ಆ, ಇವಾಗ ಆ, ಈ- ಈ ಥರದ ಒಂದು ಸ್ಕ್ರಿಪ್ಟಿಗೆ ಒಂದು ಕಾಯ್ತಾ ಇದ್ದೆ ಆ್ಯಕ್ಚುಲಿ, ಒಂದು ಒಳ್ಳೆ ರಾಮ್ ಕಾಮ್ ಸಿನಿಮಾ ಮಾಡಬೇಕು ಅಂತ. ಜೊತೆಗೆ ರೈಟ್ ಕ್ಯಾಸ್ಟಿಂಗ್ ಇರುವಂತ ಒಂದು ರೈಟ್ ಸ್ಕ್ರಿಪ್ಟ್, ಒಂದು ಇಷ್ಟು ಕ್ರಿಯೇಟಿವ್ ಟೀಮ್ ಅಂತ ಒಂದು ಕಾಯ್ತಾ ಇದ್ದೆ. ಫಸ್ಟ್ ಟೈಮ್ ಕೇಳಿದಾಗ್ಲೇನೆ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿ ನಮ್ಮ ಡೈರೆಕ್ಟರ್ ನರೇಟ್ ಮಾಡಿದ್ರು. ಇವತ್ತಿಗೂ ಹಂಗೆ ಕಣ್ಮುಂದೆ ನನ್ನ ಸಿನಿಮಾ ಹಂಗೆ ಓಡ್ತಾ ಇದೆ. ಅದು ಶೂಟಿಂಗ್ ಆದಾಗ್ಲೂ ಆದಾಗ್ಲೂ ಕೂಡ ಹಂಗೆ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಕೂಡ ನನಗಿದೆ. ಟೋಟಲ್ ಆಗಿ ಒಂದು ಐದು ಹಾಡಿದೆ. ಆ, ಯಾವ ಸಿಂಗರು, ಆಮೇಲೆ ಯಾವ ಲಿರಿಕ್ಸ್, ಇದೆಲ್ಲದನ್ನು ಕೂಡ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಸಾಂಗ್ಸ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಕಂಪೋಸ್ ಎಲ್ಲ ಆಲ್ಮೋಸ್ಟ್ ಮಾಡಿದೀವಿ. ಈಗ ಶೂಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಆದಷ್ಟು ಬೇಗ ನಿಮ್ಮ ಮುಂದೆ ಅಪ್ಡೇಟ್ಸ್ನ ತೊಗೊಂಬರ್ತೀವಿ. ಹೀಗೆ ಸಪೋರ್ಟ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.
ನನ್ನ ಹೆಸರು ಅನುಷಾ. ಆ, ಇದು ನನ್ನ ಫಸ್ಟ್ ಮೂವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ, ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬ ನರ್ವಸ್ ಆಗು ಇದ್ದೀನಿ, since it is first movie. And ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆಲ್ಲರಿಗೂ thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಆ್ಯಂಡ್ ಮೊದಲನೇದಾಗಿ ನಿಮ್ಮೆಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
Cinema shooting ಮಾಡೋಕ್ಕೆ ಮುಂಚೆನೇ ನೀವು ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಂಗೆ ಗೊತ್ತು, ರಿಲೀಸ್ ಟೈಮಲ್ಲಿ ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ಈ ಸಿನಿಮಾನ. ಆ್ಯಂಡ್ ಸೆಕೆಂಡ್ಲಿ, ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು Pratap sir, Prashanth sir, Hari Santosh sir and Ravi ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಆ್ಯಂಡ್ ಈ ಟೀಮ್ ತುಂಬಾ ಚೆನ್ನಾಗಿದೆ. ಫಸ್ಟ್ ನರೇಷನಲ್ಲೇ ಗೊತ್ತಾಯಿತು, ಒಳ್ಳೆ ಫೀಲಿಂಗ್ ಬಂತು ನನಗೆ. So I am very excited to start this journey and ಸದ್ಯಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮುಗ್ದಿದೆ. ತುಂಬ ವರ್ಕ್ ಮಾಡಿದ್ದೀವಿ ಬಿಹೈಂಡ್ the scenes and ಬರೀ ಈಗ ಕೆಲಸ ಮಾಡೋಕ್ಕೆ, ಮಜಾ ಮಾಡೋಕ್ಕೆ ಸಮಯ ಬಂದಿದೆ and I very excited. Thank you.